ಮಾಡ್ತಿದ್ಯಾ?
ನೀರು ತಿರುಗಿಸ್ತಾ ಇದ್ದೀನಿ.
ಯಾವ ಕಡೆಗೆ?
ಕಬ್ಬಿಗೆ.
ಏನು ಊರಿಗೆ ಬಂದ ತಕ್ಷಣ ಯಾಕೆ ಇದು ಹಾಕೊಂಡೆ?
ಎಲ್ಲ ನಮ್ಮ ಕಲ್ಚರ್,
ಟವಲ್ ಕಲ್ಚರ್.
ರೈತರಾದ್ಮೇಲೆ ಹಿಂಗೆ ಹಾಕಿ ತಲೆ ಕಟ್ಕೊಬಿಟ್ರೆ ಕೆಲಸ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಏನು ಚೆನ್ನಾಗಿರುತ್ತೆ? ಬಿಸಿಲಾಗಲ್ಲ ಅಂತನಾ?
ಹ್ಞೂ, ಯಾವ ಬಿಸಿಲಿರಲಿ ಚಳಿ ಇರಲಿ ಕಟ್ಕೋಬೇಕು ಹಿಂಗೆ.
ಓಕೆ, ರೈತರು ಅಂತ ಗೊತ್ತಾಗ್ಲಿ ಅಂತ.
ಗೊತ್ತಾಗಲಿ ಅಂತ ರೈತರನ್ನ
ರೈತರೇ. ಫೋಟೋಸ್ ಏನಾದರೂ ತಗೋಬೇಕಾರಿ?
ನೋಡುವ.
ನಿನ್ನ ಫೋನಲ್ಲೇ ತಗೋ ಸ್ವಲ್ಪ ಪ್ಲೀಸ್. ಸೊ ನಾವು ಲಾಸ್ಟ್ ಟೈಮ್ ಎಲ್ಲ ತೋರಿಸಿದ್ದೆಲ್ಲ ನೋಡಿ, ಹಿಂಗಾಗಿದೆ ಇವಾಗ. ಅಂದರೆ ಇವಾಗ ಇವಾಗ ಸ್ಟಾರ್ಟ್ ಆಗ್ತಿದೆ ಮಾರೆಲ್ಲ. ಆ್ಯಂಡ್ ಇದನ್ನು ತೋರಿಸ್ಬಿಟ್ಟು ಇವಾಗ ಮೆಡಿಸಿನ್ ಬರ್ಸ್ಕೋಬೇಕು ಅದಕ್ಕೆ ಅಂತಲೇ. ಸೊ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಲ್ವ, ಅಂದಿವೇನೆ ಅದೂ ಇರೋದು. ಅಲ್ಲಿಗೆ ಹೋಗೋಕ್ಕೂ ಮುಂಚೆ ಇಲ್ಲಿಗೆ ಬಂದು ಒಂದ್ಸರಿ ಫೋಟೋಸ್ ಎಲ್ಲ ತಗೋಬಿಟ್ರೆ ಅಲ್ಲಿ ಅವ್ರಿಗೆ ತೋರಿಸ್ಬಿಟ್ಟು ಮೆಡಿಸಿನ್ ಬರ್ಸ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಹಾಗೇನೆ ಬರ್ತಾ ಅಲ್ಲಿ ಕಬ್ಬು ನೋಡ್ಕೊಂಬಂದ್ವಿ. ಅದಕ್ಕೂ ನೀರು ಸಾಕಾಗ್ತಾಯಿಲ್ಲ. ಈ ಬೇಸಿಗೆಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಯಾವುದಕ್ಕೂ ನೀರು ಸಾಕಾಗ್ತಾಯಿಲ್ಲ. ನೋಡಬೇಕು ಏನಾಗತ್ತೆ ಅಂತ. ಬಟ್ ಈ ಸರಿ ಸ್ವಲ್ಪ ಮಳೆ ಬೇಗ ಆದರೆ ಚೆನ್ನಾಗಿರುತ್ತೆ. ಹಾಂ,
ಒಂದು ಒಂದು ನಾಲ್ಕು ನೀಟಾಗಿ ಕಾಣಬೇಕು ಅಂತ.
ಈ ವೈರ್ ಏನಾದ್ರು ಇಟ್ಕೊಂಡು ಅಳತೆ ಮಾಡ್ಕೊಳಕ್ಕಾಗಲ್ವೇನೋ?
ಹ್ಞೂ, ಇಲ್ಲಿ ನೋಡಿದ್ರೆ ನೀಟಾಗಿ ಕಾಣಬೇಕು ಉದ್ದಕ್ಕೆ.
ಒಂದು ಲೈನಲ್ಲಿ ಗೊತ್ತಾಗಬೇಕು ಅಂತನಾ?
ಹ್ಞೂ
ಓಕೆ ಓಕೆ, ಹಂಗಾರೆ ಇವಾಗ ಆಗಲ್ಲ ಅಲ್ವಾ ಅದು?
ಹ್ಞೂ ಹ್ಞೂ
ಸೊ ಗೈಸ್, ನಾವು ಅಡಿಕೆ ಗಿಡ ಹಾಕೋಣ, ಸಸಿ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದು ಎಂತ ಅಂದರೆ, ಇಲ್ಲಿಗೆ ಸದ್ಯಕ್ಕೆ ಇವಾಗ ತೆಂಗಿನ ಸಸಿ ಬೇಡ, ಅಡಿಕೆ ಹಾಕೋಣ ಅಂತ. ಬಟ್ ಇವಾಗ ಬಾಳೆ ಸ್ವಲ್ಪ ಬೆಳೆದ್ಬಿಟ್ಟಿರೋದ್ರಿಂದ ಇವರು ನಮಗೆ ಮೆಷರ್ಮೆಂಟ್ ಗೊತ್ತಾಗಲ್ಲ, ಅಳತೆ ಬೇಡ ಇವಾಗ. ಇದು ನೆಕ್ಸ್ಟ್ ಇದು ಈ ಫಸಲು ಮುಗಿಯುತ್ತಲ್ವ, ಇದಾದ್ಮೇಲೆ ಬೇಕಾದರೆ ನೋಡೋಣ ಬಿಡು ಅಂತ ಹೇಳ್ತಾಯಿದ್ದಾರೆ. ಹಾಗಾದರೆ ಆ ಪ್ಲ್ಯಾನ್ ಕೂಡ ಫ್ಲಾಪು. ಯಾಕಂದರೆ ಈ ನೆಕ್ಸ್ಟ್ ಈ ವಾರದಲ್ಲಾದರೂ ಇದನ್ನು ನೋಡ್ಬಿಟ್ಟು ಸ್ವಲ್ಪ ಅಡಿಕೆ ಗಿಡ ಅಥವಾ ಅಡಿಕೆದು ಏನು ಸೀಡ್ಸ್ ಬರುತ್ತೆ ಅದನ್ನು ತಂದು ಕೆಲವರು ಒಟ್ಟು ಇದ್ಬಿಟ್ಟು ಮಾಡ್ತಾರಂತೆ, ಅದಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ಬೇಡ ಅಂತ ಹೇಳಿದ್ರಲ್ವ, ಈ ಪ್ಲ್ಯಾನ್ ಕೂಡ ಇಲ್ಲ ಇವಾಗ. ನೆಕ್ಸ್ಟ್ ಏನಿಲ್ಲ, ಸ್ವಲ್ಪ ಬೇಸಿಗೆ ಸಾಕಾಗ್ತಾಯಿಲ್ಲ ನೀರು ಇದಕ್ಕೆ, ತಗೊಬಿಡೋಣ ಅಲ್ಲಿಗೆ.
ಇನ್ನು ಅಲ್ಲಿಗೆ ಬೇಕಾದ್ರೆ.
ಇಲ್ಲೇ ಇಟ್ಕೋ, ಇಲ್ಲಾಂದರೆ ಇಲ್ಲೇ ಸಣ್ಣ ಪುಟ್ಟ ಬಂದಾಗ ನೆಕ್ಸ್ಟ್ ಬಂದಾಗ ಒಂದ್ಸರಿ ಹೊಡೆಯೋಣ, ಇಲ್ಲಾಂದರೆ ವಾಪಸ್ ಮಾಡಿಬಿಡು ಅಂದರೆ ಎಳ್ಳು ವಾಪಸ್ ಮಾಡಿಸ್ಬಿಡ್ತೀನಿ ಬೇಕಾರೆ. ಬೇಡ ಅಂದರೆ ಇದು ವಾಪಸ್ ಮಾಡಿಬಿಡೋಣ.
ಕೀಳ್ಸ್ಕೊತಾರೆ ಬಿಡು ಅದನ್ನೇ. ಆ ಹಾಂ.
ಹಾಂ, ಸೊ ಲಾಸ್ಟ್ ಟೈಮು ಇದೊಂದು ಮೆಡಿಸಿನ್ ತಂದಿದ್ವಿ, ಇದ್ರದ್ದು ನೇಮ್ ಬನ್ನಿ ನಿಮ್ಗೆ ತೋರಿಸ್ಬಿಡ್ತೀನಿ. ಸೊ ಇದು ಬಾಳೆ ಮಧ್ಯೆ ಏನು ಕಳೆ ಬರುತ್ತೆ ಅದು ಹೋಗಲಿ ಅಂತ ಔಷಧಿ ಹೊಡಿಯೋದು. ಸಿಕ್ಸ್ ಫಿಫ್ಟಿನೋ ಏನೋ ಇದು. ಇದನ್ನು ನಮಗೆ ರೆಫರ್ ಮಾಡಿದರು, ನೀವು ಬೇಕು ಅಂದರೆ ಇದು ಮಾಡಿ ಅಂತ. ಹಾಕಿದ ಮೇಲೆ ಆಲ್ಮೋಸ್ಟ್ ಒಂದು ವಾರ ಹಿಡಿಸುತ್ತೆ, ಒಂದು ವಾರ ಹಿಡಿಸಿ ಅದು ಒಣಗೋಗುತ್ತೆ. ಬಟ್ ಅಷ್ಟರಲ್ಲಿ ಇವರು ವೆಯ್ಟ್ ಮಾಡಲಿಲ್ಲ, ಏಕೆಂದರೆ ಕಳೆ ಜಾಸ್ತಿ ಬಂದ್ಬಿಡುತ್ತೆ, ಆಮೇಲೆ ಅದು ದಪ್ಪ ಆಗ್ಬಿಡುತ್ತೆ ಗಿಡಗಳಂತ ಹೇಳಿ ಆಳು ಕರೆಸ್ಬಿಟ್ಟೆ ನಾವು ಕೀಳಿಸ್ತಾ ಇದ್ವಿ. ಈಗ ಒಂದು ಎರಡು ಸರಿ ಏನೋ ಮಾಡಿಸಿದ್ದೀವಿ. ಆಲ್ಮೋಸ್ಟ್ ಆಳುಗಳನ್ನ ಕಳ್ಸೇ ಕೀಳ್ಸಿರೋದ್ರಿಂದ ನೀವು ನೋಡ್ಬೋದು ಒಂದು ಕಳೆ ಇಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಈ ಸರಿ ಅದು ಬೇಡ ಔಷಧಿ ಮತ್ತು ಮೆಡಿಕಲ್ ಸ್ಟೋರಿಗೆ ತೊಗೊಂಡೋಗಿ ಕೊಟ್ಟರೆ ಅವರು ವಾಪಸ್ ತಗೋತಾರೆ. ಸೊ ಅದನ್ನು ಕೊಟ್ಬಿಡೋಣ ಅಂತ ಹಂಗೆ ಅಂದ್ಕೊಂಡು ಎತ್ಕೊಂಡಿದ್ದೀನಿ. ಆ್ಯಂಡ್ ಹೇಳ್ದೆ ಅಲ್ಲ, ಫೈವ್ ಮಂತ್ಸ್ ಆಗಿದೆ. ಆ ಫೈವ್ ಮಂತ್ಸ್ ಟೈಮಲ್ಲಿ ಹಾಕೋಕ್ಕೂ ಮುಂಚೆ we both are like zero knowledge ಇದ್ರ ಬಗ್ಗೆ, ಗೊತ್ತಿಲ್ಲ, ಸುಮ್ಮನೆ ಟ್ರೈ ಮಾಡೋಣ ಒಂದು ಮಾಡೋಣ ಅಂತಲೇ ಮಾಡಿದ್ದು. ಇವಾಗ ಇಷ್ಟುದ್ದ ಗಿಡಗಳನ್ನೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗ್ತಿದೆ, ಏನೋ ಒಂಥರ ಇದೆಲ್ಲ ನನ್ನ ಮಕ್ಕಳೇನೋ ಅನ್ನೋ ಅಷ್ಟು ಫೀಲ್ ಆಗ್ತಿದೆ. ನಾವು ಹಾಕಿರೋ ಗಿಡ ಇಷ್ಟು ಉದ್ದ ಬಂದು ಇನ್ನೇನು ಫಲ ಬಿಡ ಅಂತ ಸ್ಟೇಜ್ ಆದಾಗ ಮನಸ್ಸಿಗೆ ಆಗುವಂಥ ಖುಷಿನೇ ಬೇರೆ. ಸೊ ರೈತರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಹಾಗೆ ಇವಾಗ ಯಾರಾದರೂ ಈ ಕೃಷಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅಲ್ವ, ಅಂದರೆ ಈ ಯಂಗರ್ ಜನ್ರೇಷನಲ್ಲಿ ಇರ್ತೀವಲ್ವ, ಸೊ ಇವರಿಗೆ ಇದು ಒಂಥರ ಹೇಳ್ಕೊಳಕ್ಕಾಗದೇ ಇರೋಷ್ಟು ಖುಷಿ ಕೊಡುತ್ತೆ ಈ ವಿಚಾರ. ಸೊ ನೀವು ನೋಡ್ಬೋದು, ಇದು ಬಂದು ನಾವು ಔಷಧಿ ಹೊಡೆದಿದ್ವಿ ಅಂತ ಹೇಳಿದ್ವಲ್ಲ ಆ ಜಾಗ. ಬಟ್ ಎಲ್ಲ ಒಣಗೋಗಿದೆ, ಕಳೆ ಅಂತೂ ಯಾವುದೂ ಇಲ್ಲ. ಬಟ್ ಆದರೆ ಒಣಗೋಗಿರೋದು ಈ ಥರ ಎಲ್ಲೋ ಎಲ್ಲೋ ಆಗಿ ಹಿಂಗೆ ಕೂತಿದೆ. ಇದು ನೋಡೋದಕ್ಕೆ ನಿಮ್ಗೆ ಅಷ್ಟು ಕ್ಲೀನ್ ಅಂತ ಅನಿಸ್ತೇ ಇರಬಹುದು, ಬಟ್ ಆದರೆ ಕಳೆ ಕೀಳ್ಸಿರೋ ಕಡೆ ನೋಡ್ಬೋದು ನೀವು, ತುಂಬ ಕ್ಲೀನಾಗಿದೆ ಅಲ್ಲೆಲ್ಲ. ಆಮೇಲೆ ಅಷ್ಟಾಗಿ ಏನು ಕಳೆನೂ ಜಾಸ್ತಿ ಬರಲ್ಲ ಇವರು ಜಮೀನಲ್ಲಿ. ಅಂದರೆ ಯಾವಾಗಲೂ ಉಳುಮೆ ಮಾಡಿ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ರೆ ಅಷ್ಟು ಕಳೆ ಬರಲ್ಲ. ಸೊ ಇದರಲ್ಲೂ ಕಳೆ ಏನು ಜಾಸ್ತಿ ಇಲ್ಲ, ನಾವು ಡಿಸೈಡ್ ಮಾಡಿಬಿಟ್ವಿ. ಸೊ ಇನ್ನು ಔಷಧಿ ಏನೂ ಹಾಕೋದು ಬೇಡ, ಬಂದರೆ ಕಳೆನ ಹಾಗೆ ಆಳುಗಳು ಕದ್ಬಿಟ್ಟೆ ಕೀಳ್ಸ್ಕೊಂಬಿಡೋಣ ಅಂತ.
ಮನೆಗೆ ಬರೋ ಅಷ್ಟರಲ್ಲಿ ಹಸುಗೆ ಯಾಕೋ ಒಂಥರ ಹೊಟ್ಟೆ ಊದ್ಕೊಂಡಂಗಿತ್ತು. ಅದಕ್ಕೆ ಹರೀಶ್ ಅವರು ಸ್ವಲ್ಪ ವೀಳ್ಯದೆಲೆ, ಈರುಳ್ಳಿ ಮತ್ತು ಬೆಲ್ಲನ ಚೆನ್ನಾಗಿ ಚಚ್ಚಿ ಅದನ್ನು ಪೇಸ್ಟ್ ಥರ ಮಾಡಿ ಹಸುಗೆ ಕೊಡ್ತಾಯಿದ್ದಾರೆ. ಇವಾಗ ನಮಗೆ ಊಟ ಮಾಡಿದ್ಮೇಲೆ ಅಥವಾ ಸಮ್ಟೈಮ್ಸ್ ಹೊರಗಡೆ ಏನಾದರೂ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಥರ ಆಗಿ ಬ್ಲೋಟಿಂಗ್ ಆಗುತ್ತಲ್ವ, ಹಸುಗಳಿಗೆ ಹಂಗಾದಾಗ ಈ ಥರ ಮಾಡಿಕೊಡ್ಬೇಕು. ಇದ್ರ ಜೊತೆಗೆ ಒಂದು ಬಾಟಲ್ಗೆ ಸ್ವಲ್ಪ ಖಾರದ ಪುಡಿ ಮತ್ತು ಎಣ್ಣೆ, ಏನು ಹರಳೆಣ್ಣೆ ಬರ್ತೀವಿ, ಇದನ್ನು ಮಿಕ್ಸ್ ಮಾಡಿ ನೀರು ಹಾಕಿ ಚೆನ್ನಾಗಿ ಸ್ಟೇರ್ ಮಾಡಿ ಈ ಪೇಸ್ಟ್ ಏನಿರುತ್ತೆ ಇದನ್ನು ಹಸುಗೆ ಕೊಟ್ಟು ತಿನ್ಸಾದ್ಮೇಲೆ ಆ ನೀರು ಕುಡಿಸೋದ್ರಿಂದ ಸೊ ಹೊಟ್ಟೆ ಉಬ್ಬರ ಏನಿರುತ್ತೆ ಹಸುಗೆ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಹಳ್ಳಿ ಟಿಪ್ಸು ಮಾಡೋವಂಥದ್ದು ಹಸುಗಳು ಇಟ್ಕೊಂಡಿರೋರು ಕೆಲವ್ರಿಗೆ ಗೊತ್ತಿರುತ್ತೆ, ಅಥವಾ ನೀವೇನಾದರೂ ಇವಾಗ ಹೊಸದಾಗಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅಂತಂದರೆ ಈ ಟಿಪ್ ನಿಮಗೆ ಗೊತ್ತಿರಲಿ. ಆ್ಯಂಡ್ ಇದನ್ನು ಮಾಡಿ ಸ್ವಲ್ಪ ಕುಡಿಸ್ತೀವಿ. ಅದು ಏನಕ್ಕೆ ಅದಕ್ಕೆ ಹೊಟ್ಟೆ ಉಬ್ಬರ ಆಗಿತ್ತು ಅಂತ ಹೇಳಿದ್ರೆ, ಸ್ವಲ್ಪ ಈ ಸ್ಟ್ಯಾಗ್ನೆಂಟ್ ವಾಟರ್ ಇರುತ್ತಲ್ವ, ನಿಂತಿರೋ ನೀರು ಅಲ್ಲಿ ಒಂದು ಹುಳ ಥರ ಇರುತ್ತೆ, ಅಂದರೆ ಚಿಟ್ಟೆಗಳು ಹಾರ್ತಾ ಇರುತ್ತಲ್ವ, ಅಂಥ ಜಾಗದಲ್ಲಿ ಏನಾದರೂ ಹಸುಗಳು ನೀರು ಕುಡಿದ್ರೆ ಆ ಹುಳಗಳು ಏನಾದರೂ ಹೊಟ್ಟೆ ಒಳಗಡೆ ಸೇರಿದರೆ ಈ ಥರ ಆಗುತ್ತೆ. ಸೊ ಹೊಟ್ಟೆ ಉಬ್ಬರ ಥರ ಅನಿಸ್ತಿರತ್ತೆ. ಅದಕ್ಕೆ ಇದನ್ನು ಕುಡಿಸೋದ್ರಿಂದ ಸ್ವಲ್ಪ ಗ್ಯಾಸ್ ರಿಲೀಸ್ ಆಗುತ್ತೆ, ಹಾಗೆ ಸಗಣಿ ಹಾಕೋದ್ರಿಂದ ಅದು ಕ್ಲಿಯರ್ ಆಗಿಬಿಡುತ್ತೆ.
ಈಗ ಗುದ್ದುತ್ತಾರೆ ಇದು, ಮತ್ತೆ ಹಿಂಗನ್ನತ್ತೆ ನೋಡಲಿ.
ಹಾಂ, ಇಲ್ಲ, ಅದು ಒಂಚೂರು ಕುಡಿಸ್ಬಿಡ ಆಮೇಲೆ.
ತಿನ್ಕೊಳ್ಳುತ್ತೆ, ಖಾರ ಇರಲ್ಲ ಅದು.
ತಿನ್ಕತ್ತವೆ ಅವು. ಹುಳ ನೀರು ಕುಡಿಯುವಾಗ ಒಳಗೆ ಒಂಥರ ಹುಳ ಇರ್ತವೆ, ನೆಗಿತವೆ ಅವು.
ಹಾಂ ಹಾಂ.
ಒಳಗೆ ತಿಂದ್ಬಿಟ್ರೆ ಅವು ಒಳಗಡೆ.
ನೋಡೋದ ಕುಡಿಸ್ತಾರೆ.
ಹ್ಞೂ, ಕಪ್ಪೆ ಹಾಕ್ಬಿಟ್ರೆ ಸರಿ ಆಯ್ತದೆ. ಹ್ಞೂ, ಸಾಕು ಸಾಕು. ನೀರು ಇಷ್ಟೊತ್ತಿಗೆ ಬಿಟ್ಟಿದ್ರೆ.
ಮೈಸೂರಿಂದ ಬರ್ತಾ ಅತ್ತೆ ಮನೆಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಾವು ನಮ್ಮಮ್ಮ ಮನೆಗೆ ಹೊರಟ್ವಿ. ಹತ್ತತ್ರ ಒಂದು ಎರಡೂವರೆ ಮೂರು ತಿಂಗಳಾಗಿದೆ ನಮ್ಮ ಊರಿಗೆ ಹೋಗಿ. ಏಕೆಂದರೆ ಸ್ವಲ್ಪ ಆ ಕಡೆನೂ ಬ್ಯುಸಿ ಇದ್ದಿದ್ರಿಂದ ಸ್ಯಾಟರ್ಡೆ ಸಂಡೇಸ್ ಆಯಿತು ಅಂದರೆ ಅತ್ತೆ ಮನೆಗೆ ಹೋಗ್ತಿದ್ವಿ. ಅಲ್ಲಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಹಸ್ಬೆಂಡ್ಗೂ ಕರ್ಕೊಂಬರೋಕ್ಕಾಗಿರಲಿಲ್ಲ. ಸೊ ನಮ್ಮ ಊರಿನ ಪಕ್ಕದಲ್ಲಿ ಪಕ್ಕದ ಊರಲ್ಲಿ ಮಾರಮ್ಮಂದು ದೇವಸ್ಥಾನ ಇತ್ತು, ಅಲ್ಲಿ ಜಾತ್ರೆ ಥರ ನಡೀತಾ ಇತ್ತು. ಸೊ ಅಲ್ಲಿಗೆ ಬಂದಿದ್ವಿ ನಾವು ಫಸ್ಟು. ಏಕೆಂದರೆ ಈ ಮಾರಮ್ಮನೇ ನಮ್ಮ ಊರಿಗೂ ಸೇರೋ ಅಂಥದ್ದು. ಇದು ಹಿಂದೆ ಒಂದು ದೊಡ್ಡ ಕಥೆನೇ ಇದೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗೆ ನಾವು ಹೇಗೂ ಬರ್ತಾಯಿದ್ವಲ್ಲ, ಫಸ್ಟು ದೇವಸ್ಥಾನ ಎಲ್ಲ ವಿಸಿಟ್ ಮಾಡಿ ಹೋಗೋಣ ಅಂತ ಬಂದ್ವಿ. ನೀವು ನೋಡ್ತಿರ್ಬೋದು ನಾವಿರೋಂಥ ಜಾಗ ಬಂದು ತಮಿಳ್ನಾಡು, ಬಟ್ ಆದರೆ ಅಲ್ಲಿ ನೀವು ನೋಡ್ಬೋದು ಒಂದು ಅಕ್ಷರ ಸಹ ತಮಿಳಲ್ಲಿಲ್ಲ. ಆಲ್ಮೋಸ್ಟ್ ಅಲ್ಲಿರೋರೆಲ್ಲ ಕನ್ನಡಿಗರೇ. ನಿಮಗೆ ಗೊತ್ತಿರ್ಬೋದು ಡಾಕ್ಟರ್ ರಾಜ್ಕುಮಾರ್ ಅವರು ಅಂದರೆ ಗಾಜನೂರಿಂದ ಏನು ಅವರ ನೇಟಿವ್ ಇದೆ, ಅದು ಕೂಡ ಇವಾಗ ಸದ್ಯಕ್ಕೆ ತಮಿಳ್ನಾಡಲ್ಲೇ ಇರೋವಂಥದ್ದು. ಬಟ್ ಆದರೆ ಮೊದಲು ಅದೆಲ್ಲ ಕರ್ನಾಟಕನೇ ಆಗಿತ್ತು. ಆ್ಯಂಡ್ ನಾವು ಸಹ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಫಸ್ಟ್ ಇದು ಬಂದು ಮಂಟೇಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಧೂಪ ಎಲ್ಲ ಹಾಕಿ ನಾವು ನೆಕ್ಸ್ಟು ಮಾರಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಎಲ್ಲ ದರ್ಶನ ಮುಗಿಸ್ಕೊಂಡು, ನಿಮಗೆ ಗೊತ್ತಿದೆ ಅಲ್ವಾ, ಒಂದು ಊರು ಅಂತಂದಮೇಲೆ ತುಂಬ ಜನ ರಿಲೇಟಿವ್ಸ್ ಇರ್ತಾರೆ. ಸೊ ನಮ್ಮ ಪಕ್ಕದ ಊರೇ ಆಗಿರೋದ್ರಿಂದ ಅಲ್ಲೂ ಅಷ್ಟೇ ನಮಗೆ ಗೊತ್ತಿರೋರಂಥವ್ರು ಮತ್ತು ರಿಲೇಟಿವ್ಸ್ ತುಂಬ ಜನ ಇದ್ದರು. ಹಾಗೆ ಅವರೆಲ್ಲ ಇನ್ವೈಟ್ ಮಾಡಿದರು. ಏಕೆಂದರೆ ಇದು ಒಂದು ತ್ರೀ ಫೋರ್ ಡೇಸ್ ಆಗಿತ್ತು ಹಬ್ಬ, ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಆ್ಯಂಡ್ ಬೇಜಾರಿನ ವಿಷಯ ಏನು ಅನ್ನೋದಾದರೆ, ನೈಟ್ ಮಾತ್ರ ಸಖತ್ತಾಗಿರುತ್ತೆ ಫಂಕ್ಷನ್ಸ್ ಎಲ್ಲ, ಹರಿಕತೆ ಹಾಗೆ ಒಂದಷ್ಟು ಕಲ್ಚರಲ್ ಆ್ಯಕ್ಟಿವಿಟೀಸ್ ತುಂಬಾ ಇತ್ತು. ಬಟ್ ನಮಗೆ ನೈಟ್ ಟೈಮ್ ಸ್ವಲ್ಪ ಬರೋದಕ್ಕೆ ಕಷ್ಟ ಆಯಿತು. ಏಕೆಂದರೆ ನಮ್ಮ ಊರಿಂದ ಇಲ್ಲಿಗೆ ಒಂದು ಫೋರ್ ಟು ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ಈ ಈ ನೈಟ್ ಟೈಮ್ ಒಂದು ಆರೂವರೆ ಮೇಲೆ ರೋಡಲ್ಲೆಲ್ಲ ಸ್ವಲ್ಪ ಆನೆಗಳ ಕಾಟ ಇರುತ್ತೆ. ಸೊ ನಮಗೆ ನೈಟ್ ಟೈಮ್ ಅದು ಒಂದು ಹಿಂಸೆ ಆಯಿತು ಬರೋದಕ್ಕೆ. ಆ್ಯಂಡ್ ಇನ್ನೂ ಒಂದು ಏನು ಅನ್ನೋದಾದರೆ, ನಾವು ನೆಕ್ಸ್ಟ್ ಡೇ ಮೈಸೂರಿಗೆ ಬರೋದಿರೋದ್ರಿಂದ ನಾವು ನೈಟ್ ಬರೋದಕ್ಕಾಗಲಿಲ್ಲ ಫಂಕ್ಷನ್ಗೆ. ಅದಕ್ಕೆ ಬೆಳಗ್ಗೆನೇ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಎರಡು ಮಾರಮ್ಮ ಇರುವಂಥದ್ದು. ಸೊ ನಮ್ಮೂರ್ದು ಮತ್ತು ಪಕ್ಕದ ಊರ್ದು. ಸೊ ಎರಡು ಮ ಜೋಡಿ ಮಾರಮ್ಮ ಅಂತ ಹೇಳ್ತಾರೆ. ಇದ್ರ ಕತೆ ವಿಡಿಯೋನ ಸ್ವಲ್ಪ ಶಾರ್ಟ್ ಆಗಿಡೋ ಕಾರಣಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಮ್ಮ ಊರಿಗೆ ಹೋಗಿದ್ದೆ ಏನೇನಾಯಿತು ಅನ್ನೋದನ್ನು ನಾನು ಆ್ಯಡ್ ಮಾಡ್ತೀನಿ. ಸೊ ನಮ್ಮ ಅಮ್ಮನ ಫ್ರೆಂಡ್ಸು, ರಿಲೇಟಿವ್ಸ್ ಮನೆಗೆಲ್ಲ ಹಾಗೆ ವಿಸಿಟ್ ಮಾಡ್ಕೊಂಡು ಬರ್ತಾಯಿದ್ವಿ. ದೇವ್ರ ದರ್ಶನ ಆದಮೇಲೆ ಇದೆಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ನಮ್ಮ ಊರಿಗೆ ಹೋದ್ವಿ.